ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ
ಹಲೋ ಸರ್, ಹೇಳಿ.
ಸರ್, ಇದು wagonr ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಇದೆ ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
ಅದು ಸರ್, ಅದು 10 ಮ್ಯಾನುಫ್ಯಾಕ್ಚರಿಂಗ್, 11 ರಿಜಿಸ್ಟ್ರೇಷನ್ನು. ಸಿಂಗಲ್ ಓನರ್ ಐತೆ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಸರ್?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಅದು 37, 37,000 ರನ್ನಿಂಗ್ ಐತೆ ಸರ್. ಶೋರೂಮ್ ರೆಕಾರ್ಡ್ ಐತೆ ಸರ್ ಅದು.
ಹ್ಞೂ ಹ್ಞೂ ಟೈರ್ಗಳು ಚೆನ್ನಾಗಿದೆ, ಟೈರ್ ಕಂಡೀಷನು?
ಸರ್, ಟೈರ್ ಒಂದು 85-90 ತನಕ ಟೈರ್ ಇದೆ ಸರ್ ಅದು.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ ಇದು?
ಸರ್, ಅದು ಒಂದು 20 ಮೇಲೆ ಇದೆ ಸರ್, 20+ ಬರುತ್ತೆ ಸರ್ ಅದು.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಫೋನ್ ಫುಲ್ ಕ್ಯಾಶಿಗೆ ಇದೆ ಗಾಡಿ.
wagonr ಫೀಚರ್ಸ್ ಏನು ಗಾಡಿದು?
ಸರ್, ಅದು top end model sir, VXI. Front back power window ಬರುತ್ತೆ ಸರ್ ಅದು. ಮಿರರ್ ಅಡ್ಜಸ್ಟಬಲ್ ಇದೆ ಸರ್ ಅದು. ಬ್ಯಾಕ್ ಸೈಡ್ ವೈಫರ್ ಇದೆ. AC working ಇದೆ.
ಡೆಂಟು ಕ್ರಚಸ್ ಏನಿಲ್ಲ?
ಇಲ್ಲ ಸರ್, ಆ ಥರದ್ದು ಏನಿಲ್ಲ ಸರ್. ಎಲ್ಲ ಫುಲ್ ಲೋಡೆಡ್ ಗಾಡಿ ಸರ್, ಚೆನ್ನಾಗಿದೆ.
ಎಲ್ಲಿದೆ ಲೊಕೇಶನ್ ಗಾಡಿ?
ಸರ್, ಇದು ಹರಿಹರದಿಂದ ಒಂದು 6 ಕಿಲೋಮೀಟರ್ ಒಳಗಡೆ, ದಾವಣಗೆರೆಯಿಂದ ಬಂದರೆ ಒಂದು 7 ಕಿಲೋಮೀಟರ್ ಆಗುತ್ತೆ. ಸೆಂಟ್ರು ಸಕ್ಕರಗೋಳ ಅಂತ ಹೇಳಿ ನಮ್ಮದು ಹಳ್ಳಿ.
ಇಂಜಿನ್ ಕಂಡೀಷನ್ ಗಾಡಿದ?
ಸರ್, ಇಂಜಿನ್ ಚೆನ್ನಾಗಿದೆ ಸರ್, ಪರ್ಫೆಕ್ಟ್ ಇಂಜಿನ್ ಸರ್. ಇನ್ನು ಎಲ್ಲಿ ರೆಸ್ಟ್ ಇಲ್ಲ ಸರ್, ಗಾಡಿ ಒರಿಜಿನಾಲಿಟಿ ಇದೆ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ನಾವು ದಾವಣಗೆರೆ ಲೊಕೇಶನ್ ಐತೆ ಸರ್. ದಾವಣಗೆರೆಯಿಂದ ಒಂದು 6 ಕಿಲೋಮೀಟರ್, 7 ಕಿಲೋಮೀಟರ್ ಆಗುತ್ತೆ ಸರ್ ನಮ್ಮ ಊರಿಗೆ.
ಓಕೆ ಓಕೆ
ಕಕ್ರಗೋಳ ವಿಲೇಜ್ ನಮ್ದು, ಕಕ್ರಗೋಳ ಅಂತೇಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದೇ ಒಂದು 65 ಹೇಳ್ತೇನೆ ಸರ್, 265. ಒಂದು 45 ತನಕ ಬಂದರೆ ಬಿಡ್ತೀನಿ ಸರ್.
ಒಂದು 2.45 ಫೈನಲ್ ಆಗುತ್ತಾ?
ಹ್ಞೂ ಸರ್.
2.65 ಹೇಳ್ತೀರಾ, ಎರಡು
ಅದು ಇನ್ಸೂರೆನ್ಸ್ ಇನ್ನೊಂದು 15 ಸಾವಿರ ಇದೆ ಸರ್. ಫ್ರೆಶ್ ಇನ್ಸೂರೆನ್ಸ್. ಅದೇ ವ್ಯಾಪಾರ ಮಾಡಿದಾಗ ಇನ್ಸೂರೆನ್ಸ್ ಅಂದ್ರೆ ನೋಡಿ ಮಾಡಿಸ್ಕೊಡ್ತೀನಿ ಸರ್ ಅದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು ಸರ್, ಆಯಿತು.
Thank you.
Okay sir.